ಸರ್ಕಾರ ಇರಲಿ, ಯಾರೇ ಇರಲಿ, ಅವರನ್ನ ಗೌರವಿಸ್ತೇವೆ. ಅದೇ ರೀತಿ ಏನಿ ಮುತ್ನಳ್ಳಿ ರೈತರಿದ್ದಾರೆ, ನಂಜನಗೂಡು ತಾಲೂಕು ಮುತ್ನಳ್ಳಿ, ಹದಿನಾರು, ಆಯರಹಳ್ಳಿ, ಸೋಮೇಶ್ವರಪುರ, ಕೋಚನಹಳ್ಳಿ ಸಾವಿರದ ಆರ್ನೂರು ಎಕರೆ ಜಮೀನನ್ನ ಫೋರ್ ಒನ್ ಮಾಡಿದ್ದಾರೆ. ಸಾವಿರದ ಆರ್ನೂರು ಎಕರೆ ಜಮೀನು ಅಲ್ಲಿ, ಇಲ್ಲಿ ನಾನೂರ ಅರವತ್ತೆಂಟು ಎಕರೆ ಇಲ್ಲಿ. ಈಗಾಗಲೇ ನಂಜನಗೂಡು ತಾಲೂಕಿನಲ್ಲಿ ಸುಮಾರು ಎಂಟು ಸಾವಿರ ಎಕರೆ ಜಮೀನನ್ನ ಸ್ವಾಧೀನ ಪಡಿಸ್ಕೊಂಡು ಆ ಭಾಗದ ರೈತರನ್ನ ಬೀದಿ ಪಾಲಾಗಿ ಮಾಡಿದ್ದಾರೆ. ಏನು ಈ ಕಾನೂನಿದೆ, ಕಾನೂನು ಪ್ರಕಾರ ಅವ್ರ ಕೆಲಸ ಕೊಡಬೇಕು ಅಂತ ಹೇಳಿದ್ರು ಕೂಡ ಇವತ್ತು ನಾವು ಜಮೀನ್ ಕಳ್ಕೊಂಡು ರೈತರ ಮಕ್ಕಳು ನಮ್ಗೆ ಕೆಲಸ ಕೊಡ್ರಪ್ಪ ಅಂತೇಳಿ ನಾವು ಭಿಕ್ಷೆ ಬೇಡುವಂತ ಸ್ಥಿತಿಗೆ ಇವತ್ತು ಸರ್ಕಾರಗಳು, ನಮ್ಮನ್ನ ಆಳ್ತಕ್ಕಂಥ ಸರ್ಕಾರಗಳು ಮಾಡ್ತಾ ಇದ್ದಾವೆ. ಇದಕ್ಕೆಲ್ಲ ಉತ್ತರ ನಾವುಗಳು ಒಗ್ಗಟ್ಟಾಗ್ಬೇಕು. ರಾಜಕೀಯದಲ್ಲಿ ನೀವು ಎಲ್ರಿಗೂ ಓಟ್ ಹಾಕಿದ್ದೀರಿ, ಓಟ್ ಹಾಕೋದ್ ಹಕ್ಕು ನಿಮ್ಗೆ. ಏನು ಪ್ರಜಾಪ್ರಭುತ್ವ ಐದು ವರ್ಷಕ್ಕೆ ಯಾಕೆ ಸೆಲೆಕ್ಷನ್ ಮಾಡ್ತೀವಿ? ಯಾವ ಸರ್ಕಾರ ಯಾವ ಪ್ರತಿನಿಧಿ ನಮ್ಮ ಪರವಾಗಿ ಇರ್ತಾನೆ ಅವನ್ನ ಆಯ್ಕೆ ಮಾಡ್ತೀವಿ, ನಮ್ಮ ವಿರುದ್ಧವಾಗಿರೋರ್ನ ಸೋಲಿಸ್ತೀವಿ. ಇದು ಪ್ರಜಾಪ್ರಭುತ್ವ. ಇಲ್ಲಿ ನಮ್ಗೆ ಸರ್ಕಾರಗಳು ಮುಖ್ಯ ಇಲ್ಲ, ವ್ಯಕ್ತಿ ಮುಖ್ಯ ಇಲ್ಲ. ಇಡೀ ಜೀವಮಾನವಾಗಿ ನಾವು ರೈತರು ತಲತಲಾಂತರಿಂದ ಮಾಡ್ಕೊಂಡ್ ಬಂದಿರತಕ್ಕಂತ ವ್ಯವಸಾಯ ಜಮೀನನ್ನ ಕಾನೂನು ಬಾಹಿರವಾಗಿ ಸ್ವಾಧೀನ ಪಡಿಸ್ಕೊಂಡು ಹೇಳ್ದೆ ಕೇಳದೆ ರೈತರಿಗೆ ಬೀದಿ ಪಾಲು ಮಾಡ್ತಾ ಇದ್ದಾರಲ್ಲ, ಇದಕ್ಕೆ ನಾವು ಹೋರಾಟವನ್ನ ಮಾಡಬೇಕಾಗಿದೆ.